ಇನವಂಶದೋಳು ಹುಟ್ಟಿ ತನುವ ಅನಾಮಿಕನಿಗೆ ಧನಗೀವ ಕಾಲ ಬಂತೆ, ದನಗೀವ ಕಾಲ ಬಂತೆ. ಉತ್ತಮರೊಳಗಿಂದು ಕೊಂಡುಕೊಳ್ಳುವರಿಲ್ಲ, ಮತ್ತೆ ನೋಡಲಿ ಅವಧಿಯ. ಹೊತ್ತು ಮೀರುವುದೆಲ್ಲ ಮಾತು ತಪ್ಪುವುದಿವ ಇತ್ತು ಶರೀರವನು.
ಈ ಹರಿಶ್ಚಂದ್ರನ ಬದುಕು ಎಲ್ಲಿಯವರೆಗೆ ಬಂತು? ಸ್ಮಶಾನ ಕಾಯಬೇಕಾದಂತಹ ಸ್ಥಿತಿಯಾಯಿತು. ಹೇಳುವುದಕ್ಕೆ ಸೂರ್ಯವಂಶದಲ್ಲಿ ಹುಟ್ಟಿಕೊಂಡವ ಸಾಕೇತದ ದೊರೆಯಾದಂತಹ ಹರಿಶ್ಚಂದ್ರ ಈ ಕರದಲ್ಲಿ ಪಟ್ಟದ ಕತ್ತಿಯನ್ನ ಹಿಡಿದು ಸಿಂಹಾಸನದಲ್ಲಿ ಕುಳಿತು ರಾರಾಜಿಸಬೇಕಾದಂತ ನಾನಿಂದು ಈ ಶಂಬರ ಕೋಲನ್ನ ಹಿಡಿದು ಸ್ಮಶಾನದಲ್ಲಿ ಹೆಣ ಸುಡುವಂತಹ ಕೆಲಸದಲ್ಲಿ ಕಾಲವನ್ನು ಕಳೆಯಬೇಕಾಯಿತು. ಏನು ಮಾಡೋಣ? ಇದೆಲ್ಲವೂ ವಿಧಿಯ ಆಟ. ವಿಧಿಯು ಯಾರನ್ನ ಯಾವ ರೀತಿಯಾಗಿ ಆಡಿಸುತ್ತಾನೋ ಅದರಂತೆ ಆಗಲೇಬೇಕು, ನಡೆಯಲೇಬೇಕು. ಏನು ಮಾಡೋಣ? ನಾವು ಎಲ್ಲಿ ಹುಟ್ಟಿದ್ದೇವೆ, ಹೇಗಿದ್ದಿದ್ದೇವೆ ಎನ್ನುವುದು ಮುಖ್ಯವಲ್ಲ. ಈಗ ನಾವು ಎಲ್ಲಿದ್ದೇವೆ, ಹೇಗಿದ್ದೇವೆ, ಏನನ್ನ ಮಾಡಬೇಕು, ಇದು ನಮಗೆ ಮುಖ್ಯ. ಮಾತಿಗೋ ಸುಗವೇ ಅಲ್ಲವೇ ನಾನು ಈ ರೀತಿಯಾಗಬೇಕಾದದ್ದು. ಏನೇ ಆಗಲಿ, ಅವನ ಆಜ್ಞೆಗೆ ನಾನಿಂದು ಒಳಪಟ್ಟವ. ಅವನು ಕೊಟ್ಟಂತಹ ಹಣವನ್ನ ಪಡೆದು ಅವನ ಆಳಾಗಿ ನಾನು ದುಡಿಯಬೇಕಾದವ. ಅವನ ನುಡಿಯನ್ನ ಮೀರುವುದಕ್ಕೆ ಸಾಧ್ಯ ಇಲ್ಲವಲ್ಲ. ಇನ್ನು ನಮ್ಮ ಕೆಲಸ ಇಲ್ಲಿಯಲ್ಲ, ದಕ್ಷಿಣ ಪಥದಲ್ಲಿದ್ದಂತಹ ಸ್ಮಶಾನ, ಆ ಕಡೆಗೆ ನಡೆಯುತ್ತೇನಂತೆ.
ಚಲನೆಯ ಪಾದ ಕೆರಗು.